ನನ್ನ Food ಸಿಸ್ಟಮ್ ಏನಿದೆ, what I reform, ಏನು Food ಸಿಸ್ಟಮಲ್ಲಿ ಬದಲಾಯಿಸ್ಕೊಂಡಾಗ ನನ್ನ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ನನ್ನ ಫಿಸಿಕಲ್ ಹ್ಯಾಬಿಟ್ಗಳೇನಿದೆ, ಅಂದರೆ ಎಕ್ಸಸೈಸ್ ಮಾಡ್ತಾ ಇದ್ದೀನಾ ಇಲ್ವಾ, ಆ್ಯಂಡ್ then ಮಲ್ಗೋದು ಕರೆಕ್ಟಾಗಿ ಮಲ್ಗ್ತಾ ಇದ್ದೀನಾ ಇಲ್ವಾ, ಇದ್ರ ಬಗ್ಗೆ ವರ್ಕ್ ಮಾಡೋಂಥದ್ದು. ಸ್ಟಡಿ ಎಷ್ಟಿದೆ ನನ್ನ ಸ್ಟಡಿ, ನನ್ನ ಡ್ರೀಮ್ ಯಾವುದು, ನನ್ನ ಸ್ಟಡಿ ಎಷ್ಟಿದೆ, ವರ್ಕಿಂಗ್ ಅವರ್ಸ್ ಎಷ್ಟಿದೆ. 8 ಗಂಟೆ ಮಲಗಬೇಕು ಅಂತ ಸರ್ ಹೇಳ್ತಾರೆ. ಕೆಲವರು ಪ್ರಶ್ನೆ ಮಾಡ್ತಿದ್ರು, ಸರ್ 8 ಗಂಟೆ ಮಲಗ್ತಾ ಹೋದ್ರೆ ವಿದ್ಯಾತುರಾಣಂ ನಾನಿದ್ರ ನಾಸುಖ ಅಂತೀರಾ, ಮತ್ತು ಮಲ್ಗಕ್ಕೆ ಹೇಳ್ತೀರಲ್ಲ ಅಂತೀರಾ. ನಾವ್ ಹೇಳ್ತಾ ಇರೋದು 8 ಗಂಟೆ ಮಲ್ಗು, ಇನ್ನು 16 ಗಂಟೆ how is your performance? ಆ ವರ್ಕಿಂಗ್ ಅವರ್ಸ್ 16ರಲ್ಲಿ ಎಷ್ಟು ಮಾಡ್ತಾ ಇದೆಯಾ? ಪರ್ಸ್ನಲಿ 4 ಅವರ್ ತೆಗ್ದಾಕು, 12 ಅವರ್ ಮಾಡ್ತಾ ಇದೆಯಾ, 10 ಅವರ್ ಮಾಡ್ತಾ ಇದೆಯಾ? ವರ್ಕಿಂಗ್ ಅವರ್ಸ್ ಮಿನಿಮಮ್ 8 ಗಂಟೆಗಿಂತ ಹೆಚ್ಚಿಗೆ ಇರಬೇಕು. 8ಕ್ಕಿಂತ ಒಳಗೋಯ್ತು ಅಂದ್ರೆ ಸಕ್ಸಸ್ ಬರಲ್ಲ. ಸೈಲೆನ್ಸ್, ಎಷ್ಟೊತ್ತು ಮೌನವಾಗಿರ್ತೀರಾ, ಎಷ್ಟೊತ್ತು ಪ್ಲಾನ್ ಮೇಲೆ ಕಳಿತೀರಾ, ಸಬ್ ಪ್ಲಾನ್ ಮೇಲೆ ಕಳಿತೀರಾ, ನಿದ್ದೆ ಎಷ್ಟು ಚಂದ ಮಾಡ್ತಾ ಇದ್ದೀರಾ. ನಿದ್ದೆ ಅಂದ್ರೆ ಹಾಸಿಗೆ ಮೇಲೆ ಇರೋದಷ್ಟು ನಿದ್ದೆ ಅಂತ ಕರೆಯಕ್ ಬರಲ್ಲ. ಸ್ಪಷ್ಟವಾದ ಅಕ್ಯುರೇಸಿ, ಅದೇನು ಆಲ್ಫಾ ಬೀಟಾ ತೀಟಾ ಡೆಲ್ಟಾ ಇದೆಯಲ್ಲ, ಡೆಲ್ಟಾ ಸ್ಲೀಪ್ ಎಷ್ಟು ಮಾಡ್ತೀರಾ. ಅಡಿಕ್ಷನ್ಸ್ಗಳು ಎಷ್ಟು ಒಳ್ಳೆ ಅಡಿಕ್ಷನ್ ಇದೆ, ಎಷ್ಟು ಕೆಟ್ಟ ಅಡಿಕ್ಷನ್ ಇದೆ. ಒಳ್ಳೇದನ್ನ ನಾಳೆಗೆ ಎಷ್ಟು ಇಂಪ್ರೂವ್ ಮಾಡ್ಕೋತೀರಾ, ಕೆಟ್ಟದನ್ನ ನಾಳೆಯಿಂದ ಎಷ್ಟು ಡೌನ್ ಮಾಡ್ತೀರಾ. ಈ ಥರದಲ್ಲಿ ನಿಮ್ಮ ಬಗ್ಗೆ ನೀವು ಮೈಕ್ರೋ ಆಟೋಮಿಕ್ ಹ್ಯಾಬಿಟ್ಗಳನ್ನ ಅಬ್ಸರ್ವೇಷನ್ ಮಾಡ್ಕೊಳ್ರಿ, ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ರಿ, ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ.